ಪ್ರೇಮದ ಶಕ್ತಿ. ಪ್ರೀತಿಯು ಮನುಷ್ಯನ ಮನಸ್ಸು ಮತ್ತು ದೇಹದ ಮೇಲೆ ಸೂಕ್ಷ್ಮ ಮತ್ತು ಶಕ್ತಿಶಾಲಿ ಪ್ರಭಾವವನ್ನು ಬೀರುತ್ತದೆ. ಇದು ಸಂತೋಷ ಮತ್ತು ತೃಪ್ತಿಯನ್ನು ತರುವ ದೊಡ್ಡ ಆಧಾರವಾಗಿದೆ. ಹೃದಯದಿಂದ ಉಕ್ಕುವ ಪ್ರೀತಿ. ನಿಜವಾದ ಪ್ರೀತಿ ಮನಸ್ಸಿನಿಂದ ಅಲ್ಲ, ಹೃದಯದಿಂದ ಹೊರಹೊಮ್ಮುತ್ತದೆ. ಇದು ಬದಲಾಯಿಸಲ್ಪಡದು ಅಥವಾ ಬಲವಂತಕ್ಕೆ ಬರದು. ರಾಸಾಯನಿಕ ಪ್ರಕ್ರಿಯೆ. ಪ್ರೀತಿ ಬೆಳೆಯುವಾಗ ದೇಹದಲ್ಲಿ ಡೋಪಮಿನ್, ಆಕ್ಸಿಟೋಸಿನ್ ಮತ್ತು ಸೆರೋಟೋನಿನ್ ಹಾರ್ಮೋನ್ಗಳು ಹೆಚ್ಚುತ್ತದೆ. ಇದು ಸಂತೋಷ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ಪ್ರೀತಿಯ ಪ್ರಭಾವ. ಪ್ರೀತಿಯು ವ್ಯಕ್ತಿಯ ಆತ್ಮವಿಶ್ವಾಸವನ್ನು ಮತ್ತು ತಾಳ್ಮೆಯನ್ನು ಹೆಚ್ಚಿಸುತ್ತದೆ. ಇದು ಹೊಸ ಚಿಂತನೆಗಳಿಗೂ ಪ್ರೇರಣೆ ನೀಡುತ್ತದೆ. ಅಪ್ಪಿಟ್ಟ ಪ್ರೀತಿ. ನಿಜವಾದ ಪ್ರೀತಿಯಲ್ಲಿ ವ್ಯರ್ಥಗಾದೆ ಅಥವಾ ಲಾಭದ ಆಸೆ ಇಲ್ಲ. ಇದು ಸಂಪೂರ್ಣವಾಗಿ ತ್ಯಾಗ ಮತ್ತು ಸಹಕಾರದ ಆಧಾರಿತವಾಗಿದೆ. ಶ್ರದ್ಧಾ ಮತ್ತು ನಂಬಿಕೆ. ಪ್ರೀತಿಯ ಮೂಲಭೂತ ಕಲ್ಲುಗಳು ನಂಬಿಕೆ ಮತ್ತು ಶ್ರದ್ಧೆ. ಪ್ರೀತಿ ಉಳಿಯಲು ಇವು ಅತ್ಯಂತ ಮುಖ್ಯ. ಅಳಿಯದ ಪ್ರೀತಿ. ನಿಜವಾದ ಪ್ರೀತಿ ಕಾಲದೊಂದಿಗೆ ಬದಲಾಗದು. ಇದು ಎಲ್ಲ ಕಷ್ಟ ಸುಖಗಳಿಗೆ ಸಮಾನವಾಗಿ ಬೆಂಬಲ ನೀಡುತ್ತದೆ. ಮುಗಿಯದ ಕತೆಗಳು. ಪ್ರೀತಿ ಮನಸ್ಸಿನಲ್ಲಿ ಅಜರಾಮರವಾಗಿ ಉಳಿಯುತ್ತದೆ. ಅದು ನಮಗೆ ಹೊಸ ಕನಸುಗಳನ್ನು ನೀಡುತ್ತದೆ. ವ್ಯಕ್ತಿತ್ವದ ಬೆಳವಣಿಗೆ. ಪ್ರೀತಿಯು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಮತ್ತು ಜೀವನದ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಅರಿವಿನ ಬೆಳಕು. ನಿಜವಾದ ಪ್ರೀತಿ ಜೀವನದ ಗಮವನ್ನು ಅರ್ಥಮಾಡಿಕೊಳ್ಳುವ ಬೆಳಕು ಮತ್ತು ನೆಮ್ಮದಿಯ ಮೂಲವಾಗಿದೆ.